Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನೀವು ಕಮೆಂಟ್ ಅಲ್ಲಿ ಕೇಳಿರುವ ಕೆಲವೊಂದು ಕನಸಿನ ಅರ್ಥಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ, ಕನಸಲ್ಲಿ ಕುರುಡುತನ ಅಂದ್ರೆ ನಿಮ್ಮನ್ನೇ ನೀವು ಕನಸಲ್ಲಿ ಕುರುಡರಾಗಿ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಸಾಮಾನ್ಯವಾಗಿ ಇದು ಒಂದು ರೀತಿಯ ಎಚ್ಚರಿಕೆಯ ಸಂಕೇತ. ಅಂದ್ರೆ ನಿಮ್ಮ ಜೀವನವನ್ನ ನೀವು ಕತ್ತಲೆಯಲ್ಲಿ, ಅಂದ್ರೆ ನಿಮ್ಮ ಕಣ್ಣುಗಳನ್ನ ಮುಚ್ಚಿ ನೀವು ನಿಮ್ಮ ಜೀವನವನ್ನ ಸಾಗಿಸ್ತಾ ಇದ್ದೀರಿ. ಅಂದ್ರೆ ನೀವು ಮುಕ್ತವಾಗಿ ಆಲೋಚನೆ ಮಾಡುವುದಿಲ್ಲ, ಅಂದ್ರೆ ಯಾವುದರ ಬಗ್ಗೆ ಕೂಡ ನೀವು ಅಷ್ಟೊಂದು ಗಮನವನ್ನ ನೀಡ್ತಾ ಇಲ್ಲ ಎಂಬ ಅರ್ಥವನ್ನು ನೀಡುತ್ತೆ. ಹಾಗಾಗಿ ನಿಮ್ಮ ಕಣ್ಣುಗಳನ್ನ ನೀವು ತೆರೆದು ಮುಕ್ತವಾಗಿ ಆಲೋಚನೆ ಮಾಡಿ ನಿಮ್ಮ ಜೀವನವನ್ನ ಸಾಗಿಸಬೇಕು ಅಂತ ಅರ್ಥ. ಇನ್ನು ನಿಮ್ಮ ದೈನಂದಿನ ಜೀವನದ ಅವಕಾಶಗಳು ಮತ್ತು ಅಪಾಯಕ್ಕೆ ಹೆದರಿ ನೀವು ಕಣ್ಣು ಮುಚ್ಚಿ ಕುಳಿತಿದ್ದೀರಾ ಎಂಬ ಅರ್ಥವನ್ನ ಈ ಕನಸು ನೀಡುತ್ತೆ. ಹಾಗಾಗಿ ನೀವು ವಾಸ್ತವಕ್ಕೆ ನಿಮ್ಮ ಕಣ್ಣುಗಳನ್ನ ತೆರಿಬೇಕು ಮತ್ತು ನಿಮ್ಮ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನ ನೀವು ಸವಾಲಾಗಿ ಪರಿಗಣಿಸಿ ಅವುಗಳ ವಿರುದ್ಧ ಹೋರಾಡಬೇಕು ಅಂತ ಈ ಕನಸು ಸೂಚನೆಯನ್ನ ನೀಡುತ್ತೆ. ಇನ್ನು ಕುರುಡಾಗಿರುವ ಬಗ್ಗೆ ಕನಸು ಕಾಣುವುದು ಅಂದ್ರೆ ನಿಮ್ಮ ಕಣ್ಣುಗಳನ್ನು ತೆರೆಯಲು ಪ್ರಾರಂಭಿಸಿ ಅಂತ ಕನಸು ನಿಮ್ಗೆ ಒಂದು ರೀತಿಯ ಸೂಚನೆಯನ್ನ ನೀಡುತ್ತೆ. ಇನ್ನು ನೀವು ಒಂದು ನಿರ್ದಿಷ್ಟ ವಿಷಯಕ್ಕೆ ಕಣ್ಣು ಮುಚ್ಚಿ ಕುಳಿತಿದ್ದೀರಾ, ಹೀಗೆ ಕಣ್ಣು ಮುಚ್ಚಿ ನೀವು ನಿಮ್ಮನ್ನ ನೀವು ಅಪಾಯಕ್ಕೆ ತಲೆಬಾಗಿ ಓಡುತ್ತಿದ್ದೀರಾ ಅಂತ ಅರ್ಥ. ಅದೇ ರೀತಿಯಲ್ಲಿ ಇನ್ನೂ ಕೂಡ ನೀವು ಸರಿಯಾಗಿ ಆಲೋಚನೆ ಮಾಡದೆ ಕುರುಡತನದಿಂದ ಮುಂದುವರಿದ್ರೆ ನೀವು ತೆಗೆದುಕೊಂಡ ಕೆಲಸವನ್ನ ಪೂರ್ಣಗೊಳಿಸಲು ಸಾಧ್ಯವಾಗೋದಿಲ್ಲ ಅಂತ ಅರ್ಥ. ಅಂದ್ರೆ ನಿಮ್ಮ ಕಣ್ಣುಗಳನ್ನ ತೆರೆದು ನೀವು ಸರಿಯಾಗಿ ಆಲೋಚನೆ ಮಾಡಿ ಮತ್ತು ಮುಕ್ತವಾಗಿ ಜೀವಿಸಿ ಅಂತ ಈ ಕನಸು ನಿಮ್ಗೆ ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ. ಇನ್ನು ಅದೇ ರೀತಿಯಲ್ಲಿ ನೀವು ಅಂಧ ಭಿಕ್ಷುಕನನ್ನ ಕನಸಲ್ಲಿ ನೋಡುವುದು ಅಥವಾ ಏನಾದರೂ ಭೇಟಿಯಾಗುವುದು ಅಂದ್ರೆ ಬಹುಶಃ ನೀವು ಲಾಟರಿಯನ್ನ ಗೆಲ್ಲುವ ಅವಕಾಶವನ್ನ ಇದು ಸೂಚಿಸುತ್ತೆ. ಇನ್ನು ಎರಡನೆಯದಾಗಿ, ಕನಸಲ್ಲಿ ಹಸುವಿನ ಸೆಗಣಿಯನ್ನ ಸಾರುವುದು ಅಂದ್ರೆ ಫ್ಲೋರಿಗೆ ಸಾರುವ ಕನಸು ಅಂದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಇದು ಶ್ರೀಮಂತ ಮತ್ತು ಉದಾರ, ಒಳ್ಳೆಯತನ, ತಾಳ್ಮೆ ಮತ್ತು ಮಣ್ಣಿನ ಫಲವತ್ತತೆಯನ್ನ ಸೂಚಿಸುತ್ತೆ. ಅಂದ್ರೆ ಈ ಕನಸು ಒಳ್ಳೆಯದು ಅಂತಾನೆ ಹೇಳ್ಬೋದು. ಇನ್ನು ನೀವೇನಾದ್ರೂ ಹಸುವಿನ ಜೊತೆಗೆ ಹಸುವಿನ ಸೆಗಣಿಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ಇದು ಬೆಳವಣಿಗೆ ಮತ್ತು ಸಮೃದ್ಧಿಯ ಸಂಕೇತ. ಇನ್ನು ಇದರರ್ಥ ಉತ್ತಮ ಅವಕಾಶ. ಅದೇ ರೀತಿಯಲ್ಲಿ ನಿಮ್ಮ ಮೈ ಮೇಲೆ ಏನಾದ್ರೂ ಸೆಗಣಿಯ ಬಗ್ಗೆ ಕನಸು ಅಂದ್ರೆ ಇದು ನಿಮ್ಮಲ್ಲಿರುವ ಆರೋಗ್ಯ ಸಮಸ್ಯೆ ಅಥವಾ ನೀವು ಮಾಡದಿರುವ ವಿಷಯಕ್ಕೋಸ್ಕರ ನಿಮ್ಮನ್ನ ಯಾರಾದ್ರೂ ದೂಷಿಸುತ್ತಾರೆ ಎಂಬ ಅರ್ಥವನ್ನ ನೀಡುತ್ತೆ. ಮೂರನೆಯದಾಗಿ, ಕನಸಲ್ಲಿ ಗ್ಯಾಸ್ ಸ್ಟವ್ ಬ್ಲಾಸ್ಟ್ ಆದ್ರೆ ಅದರರ್ಥ ಏನು ಅಂತ ಕೇಳಿದ್ರು. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಒಂದು ರೀತಿಯ ಎಚ್ಚರಿಕೆಯ ಸಂಕೇತ. ಇದರರ್ಥ ನಿಮ್ಮ ಜೀವನದಲ್ಲಿ ಗುಪ್ತ ಸಮಸ್ಯೆಗಳು ಇವೆ ಮತ್ತು ಈ ಸಮಸ್ಯೆಗಳು ಶೀಘ್ರದಲ್ಲಿ ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ವಿನಾಶವನ್ನ ಉಂಟು ಮಾಡುತ್ತೆ ಅಂತ ಅರ್ಥ. ಇನ್ನೊಂದು ಅರ್ಥದ ಪ್ರಕಾರ ನೀವು ಯಾವುದಾದ್ರೂ ಒಂದು ಪ್ರಮುಖ ವಿಷಯವನ್ನ ನಿರ್ಲಕ್ಷಿಸುತ್ತಿದ್ದೀರಾ ಅಂತ ಅರ್ಥ. ಅದು ನಿಮ್ಗೆ ಏನಾದ್ರೂ ಅಪಾಯ ಅಥವಾ ಹಾನಿಯನ್ನ ಉಂಟು ಮಾಡುತ್ತೆ ಅಂತ ಅರ್ಥ.
ಇನ್ನು ಗ್ಯಾಸ್ ಸ್ಟವ್ನ ಬ್ಲಾಸ್ಟ್ನ ಬಗ್ಗೆ ಕನಸು ಅಂದ್ರೆ ನಿಮ್ಮ ಶತ್ರುಗಳು ತುಂಬಾ ಸಕ್ರಿಯರಾಗಿದ್ದಾರೆ ಮತ್ತು ಅವರು ನಿಮ್ಮನ್ನ ದೈಹಿಕವಾಗಿ ನೋಯಿಸಲು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅರ್ಥ.
Audio Jungle.